ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ.
ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತ ಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ವಕ್ಷ್ಯಾಮಿ ಶ್ರೀಮದ್ರಾಮ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ಋತುಪರ್ಣ ರಾಜನಿಗೆ ಸಂದೇಶ ಬಂತು, ನಾಳೆಯ ದಿನವೇ ದಮಯಂತಿಯ ಪುನಃ ಸ್ವಯಂವರವಿದೆ, ಆದ್ದರಿಂದಾಗಿ ರಾಜ ನೀನು ಬರಬೇಕಂತ. ಆ ರೀತಿಯಾಗಿ ಉದ್ಯುಕ್ತನಾದ ಸುಬಾಹುವಿಗೆ ಕರೆದ ಆಜ್ಞೆಯನ್ನು ಮಾಡಿದ. ಸುಬಾಹುವಿಗೆ ಕರೆದು ಆಜ್ಞೆಯನ್ನು ಮಾಡಿದ, ನಾಳಿನ ಸೂರ್ಯೋದಯದ ಹೊತ್ತಿಗೆ ನಾವು ಭೀಮರಾಜನ ಪಟ್ಟಣದಲ್ಲಿ ಚೇದಿ ದೇಶದಲ್ಲಿ ನಾವು ಇರಬೇಕು, ನಿಷಧ ದೇಶದಲ್ಲಿ ಚೇದಿ ದೇಶದಲ್ಲಿ ನಾವು ಇರಬೇಕು, ನಿಷಧವೂ ಅಲ್ಲ ಚೇದಿನೂ ಅಲ್ಲ, ವಿದರ್ಭ ದೇಶದೊಳಗೆ ಇರಬೇಕು ಎಂಬುದಾಗಿ ಆಜ್ಞೆಯನ್ನು ಮಾಡಿದ. ಆಗ ಸುಬಾಹು ನಿನ್ನೆ ನಾವು ಕೇಳಿದ ಹಾಗೆ ಸಣಕಲಾದ ಕುದುರೆಗಳನ್ನು ನಿರ್ಮಾಣವನ್ನು ಮಾಡಿ ರಥ ಕಟ್ಟಿದ. ಅದನ್ನು ನೋಡಿ ಋತುಪರ್ಣ ರಾಜನಿಗೆ ಆಶ್ಚರ್ಯ, ಈ ಕುದುರೆಗಳು ಓಡುತ್ತಾ ಅಂತ. ಬೇಡವಾದರೆ ಹೇಳು ರಾಜ, ನೀನು ಹೇಳಿದ ಕುದುರೆಗಳನ್ನೇ ನಾನು ಕಟ್ಟುತ್ತೇನೆ ಅಂತ ಸುಬಾಹು ಹೇಳಿದ. ಆ ಸುಬಾಹು ಕಟ್ಟಿದ ಕುದುರೆಗಳನ್ನು ಗಮನಿಸಿದ ಆ ವಾರ್ಷ್ಣೇಯ ಎನ್ನುವಂಥ ಸಾರಥಿ ಅವನು ವಿಚಾರವನ್ನು ಮಾಡಿದ, ಇವನು ಮಾತಲಿಯೋ ನಲಮಹಾರಾಜನೋ ಅಥವಾ ನಲಮಹಾರಾಜನಿಂದ ವಿದ್ಯೆಯನ್ನು ಕಲಿತವನೋ ಅಂಥವನೇ ಈ ತರಹದ ಕುದುರೆಯನ್ನು ಕಟ್ಟಲಿಕ್ಕೆ ಸಾಧ್ಯ, ಹಾಗಾದರೆ ಯಾರಿವ ಅಂತ ವಿಚಾರವನ್ನು ಮಾಡ್ತಾ ಇದ್ದಾನೆ. ಋತುಪರ್ಣ ರಾಜ ಹೇಳಿದ, ವಾರ್ಷ್ಣೇಯ ನೀನು ಕುದುರೆ ತೆಗೆದುಕೊಂಡು ರಥವನ್ನು ತೆಗೆದುಕೊಂಡು ಹೊರಡು, ನಾವು ಮುಂದೆ ಹೊರಡ್ತೇವೆ ಅಂತ ಹೇಳಿ ಆ ಕುದುರೆಗಳನ್ನು ಸುಬಾಹು ಒಮ್ಮೆ ಘಂಕರಿಸಿ ಬಿಟ್ಟ. ಕುದುರೆ ಬಿಟ್ಟರೆ ಹೇಳುತ್ತಾರೆ, ಸ ನದಿ ಪರ್ವತಾಂಶ್ಚೈವ ವನಾನಿ ಚ ಸರಾಂಸಿ ಚ ಅಚರೇಣಾದಿ ಚಕ್ರಾಮ ಖೇಚರ ಖೇಚರನ್ನಿವ. ಬರುವ ನದಿ, ಪರ್ವತ, ವನಗಳು, ಸರೋವರಗಳು ಎಲ್ಲವನ್ನೂ ಕೂಡ ಅತ್ಯಂತ ಸುಲಭ ರೀತಿಯೊಳಗೆ ಶೀಘ್ರದೊಳಗೆ ಅವನು ದಾಟಿ ದಾಟಿ ಹೋಗ್ತಾ ಇದ್ದಾನೆ.
ಎಷ್ಟು ವೇಗದಿಂದ ಹೋಗ್ತಾ ಇದ್ದಾನೆ ಅಂತಂದ್ರೆ ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಹೇಳ್ತಾರೆ, ಖೇಚರ ಖೇಚರನ್ನಿವ, ಹೇಗೆ ಹದ್ದು ಗರುಡ ಪಕ್ಷಿ ತಾನು ಆಕಾಶದೊಳ ಮಾರ್ಗದೊಳಗೆ ಎಷ್ಟು ವೇಗದಿಂದ ಹೋಗಬೇಕಲ್ಲ, ಆ ನಿಟ್ಟಿನೊಳಗೆ ಹೋಗ್ತಾ ಇದ್ದಾನೆ. ಉತ್ತರೀಯ ಮಧೋಪಶ್ಯ ದ್ರಷ್ಟುಂ ಪುರಪುರಂಜಯ ತತಸ್ಸ ತ್ವರಮಾಣಸ್ತು ಪಟೇ ನಿಪತಿತೇ ತದ. ಭಾರಿ ವಿಚಿತ್ರ ಅಂತಂದ್ರೆ ಇವನ್ ಮಹಾ ಬಲಾಢ್ಯನಾದಂತಹ ರಾಜ ಋತುಪರ್ಣ ರಾಜ ಆ ರಥದ ಕಂಬವಿರುತ್ತಲ್ಲ, ಕಂಬವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನಿಂತಿದ್ದಾನೆ. ಅಷ್ಟು ವೇಗದಿಂದ ರಥ ಓಡಿಸ್ತಾ ಇದ್ದಾನೆ ಪುಣ್ಯಾತ್ಮ. ಆ ರಥ ಓಡ್ತಾ ಇರುವಾಗ ಇವನ ಮೈ ಮೇಲಿನ ಹೊದ್ದ ಬಟ್ಟಿ ಹಾರಿಬಿಡ್ತು. ಹಾರಿದ ಕ್ಷಣಕ್ಕೇನೆ, ಒಂದೇ ಕ್ಷಣಕ್ಕೇನೆ, ಏ ಸುಬಾಹು ನಿಲ್ಲ, ನನ್ನ ಬಟ್ಟೆ ಹಾರಿದೆ, ಹೊದ್ದ ಬಟ್ಟೆ ಬಹಳ ಬೆಲೆ ಬಾಳುವಂಥದ್ದು, ಅದನ್ನು ನಾನು ತೆಗೆದುಕೊಳ್ಳಬೇಕು, ನಿಲ್ಲು ಒಂದು ನಿಮಿಷ ಅಂತ ಇಷ್ಟು ಹೇಳಿದರೆ, ನಲಸ್ತಂ ಪ್ರತ್ಯುವಾಚಾಥ ದೂರೇ ಭ್ರಷ್ಟ ಪಟಸ್ತವ, ನಿನ್ನ ಬಟ್ಟೆ ನೂರಾರು ಮೈಲು ದೂರದಲ್ಲಿ ಹೋಗಿಬಿಟ್ಟಿದೆ ಅಂತ ಹೇಳಿದವನು. ಯೋಜನಂ ಸಮತಿಕ್ರಾಂತಹ ನಾರ್ಹತುಂ ಶಕ್ಯತೆ ಪುನಃ. ಯೋಜನ ಯೋಜನ ಬಟ್ಟೆ ದಾಟಿದ ಮೇಲೆ ನಾವು ಬಂದಿದ್ದೇವೆ, ತಿರುಗಿ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಮುಂದೆ ಬಂದಿದ್ದೇವೆ ನಾವು. ಹಿಂದೆ ಅವನೇನು ವಾರ್ಷ್ಣೇಯ ಬರ್ತಾ ಇದ್ದಾನಲ್ಲ, ಅವನು ತರ್ತಾನೆ, ಬೇಕಿದ್ರೆ ನಡಿ ನೀನು ಮುಂದೆ ಅಂತ ಹೇಳಿ ಅಷ್ಟು ವೇಗದಿಂದ ಅಂದರೆ ಹೋಗ್ತಾ ಇದ್ದರೆ ಹೀಗೆ ಒಂದು ಕಡೆಗೆ ಗಿಡಗಳು ಹೋಗ್ತಾ ಇವೆ, ವನಗಳು ಹೋಗ್ತಾ ಇವೆ, ಬೆಟ್ಟಗಳು ಹೋಗ್ತಾ ಇವೆ, ಭೂಮಿ ಹೋಗ್ತಾ ಇದೆ, ಸಮುದ್ರ ಹೋಗ್ತಾ ಇದೆ. ಇವನಿಗೆ ರಥ ಹೋಗ್ತಾ ಇದೆ, ಭೂಮಿಗಳು ಹೋಗ್ತಾ ಇವೆ, ಗೊತ್ತಾಗ್ತಾ ಇಲ್ಲ, ದಿಕ್ಕು ತೋಚದಾಗಿ ಬಿಟ್ಟಿದೆ. ಅಷ್ಟು ವೇಗದಿಂದ ರಥವನ್ನು ಓಡಿಸ್ತಾ ಹೋಗ್ತಾ ಇದ್ದಾನೆ. ಸರ್ವ ಸರ್ವಂ ನ ಜಾನಾತಿ ಸರ್ವಜ್ಞೋ ನಾಸ್ತಿ ಕಶ್ಚನ ನೈಕತ್ರ ಪರಿನಿಷ್ಠಾಸ್ತಿ ಜ್ಞಾನಸ್ಯ ಪುರುಷೇ ಕ್ವಚಿತ್. ಆಗ ಸ್ವಲ್ಪ ಹೊತ್ತಿಗೆ ಸೆಟ್ ಆಗಿದ್ದ ಋತುಪರ್ಣ ರಾಜ ಆ ಸುಬಾಹುವನಿಗೆ ಹೇಳ್ತಾನೆ, ನಿನಗೆ ಹೇಗೆ ಅಶ್ವವಿದ್ಯೆ ಬಂದಿದೆ ಅದಕ್ಕಾಗಿ ನೀನು ಸರ್ವಜ್ಞ ಅಂತ ಭಾವಿಸಬೇಡ, ಎಲ್ಲರೂ ಸರ್ವಜ್ಞರಾಗಿರೋದಿಲ್ಲ. ನಿನಗ ಬಂದ ವಿದ್ಯೆ ನನಗೆ ಬರದಿರಬಹುದು, ನನಗೆ ಬಂದ ವಿದ್ಯೆ ನಿನಗೆ ಬರದಿರಬಹುದಲ್ಲ. ಹಾಗಾಗಿ ನೀನು ಅಂದ್ರೆ ಕೆಲವೊಮ್ಮೆ ಅಸಹನೆ ಹಾಗೆ ಮಾಡುತ್ತೆ, ನಿನಗದು ಬರುತ್ತೆ ನನಗಿದು ಬರುತ್ತೆ ಅಂತ ಹೇಳಿಕೊಳ್ಳುವ ಭರದೊಳಗೆ ಅವನು ಹೇಳ್ತಾ ಇದ್ದಾನೆ, ಓ ಹಾಗಾದ್ರೆ ನಾನು ಇದರಲ್ಲಿ ಚೆನ್ನಾಗಿ ಪರಿಣಿತನು ಆಗಿದ್ದೇನೆ. ಆಗ ಅವನು ಕೇಳಿದ, ಸುಬಾಹು ಹಾಗಾದ್ರೆ ನಿನಗೇನು ವಿದ್ಯೆ ಬರುತ್ತೆ ಹೇಳು ಅಂತ ಹೇಳಿದ. ಏನು ವಿದ್ಯೆ ಅಂತಂದ್ರೆ, ನನಗಿಂತ ಅದ್ಭುತವಾದ ವಿದ್ಯೆ ಒಂದು ಸಮೂಹದೊಳಗೆ ಲಕ್ಷಾವಧಿ ಜನ ಸೇರಿದೊಳಗೆ ಇಲ್ಲಿ ಎಷ್ಟು ಜನರಿದ್ದಾರೆ ಅನ್ನೋದನ್ನು ನಾನು ಸರಿಯಾಗಿ ಕ್ಯಾಲ್ಕುಲೇಟ್ ನಾನು ಮಾಡಿ ಹೇಳ್ತೇನೆ. ಒಂದು ದೊಡ್ಡದಾದ ವೃಕ್ಷವಿದೆ, ಆ ವೃಕ್ಷದೊಳಗೆ ಎಷ್ಟು ಎಲೆ ಇವೆ, ಎಷ್ಟು ಹಣ್ಣುಗಳಿವೆ ನಾನು ಹೇಳ್ತೇನೆ. ನಾನು ಆ ವಿದ್ಯೆ ನನಗೆ ಗೊತ್ತು.
ಆಶ್ಚರ್ಯವಾಯ್ತು ಇವನಿಗೆ. ಅವನು ಹೇಳ್ತಾನೆ, ಏಕಪತ್ರಾಧಿಕಂ ಚಾತ್ರ ಫಲಮೇಕಂಚ ಬಾಹುಕ. ಹೇ ಬಾಹುಕ ಕೇಳಿಲ್ಲಿ, ಒಂದು ಎಲೆ ಹೆಚ್ಚಾಗಿರೋದಿಲ್ಲ, ಒಂದು ಪತ್ರ ಹೆಚ್ಚಾಗಿರೋದಿಲ್ಲ, ಒಂದು ಹಣ್ಣು ಹೆಚ್ಚಾಗಿರೋದಿಲ್ಲ. ಎಷ್ಟು ಎಲೆಗಳು ಬಿದ್ದಿವೆ ಅದನ್ನು ನಾನು ನಿನಗೆ ಹೇಳ್ತೇನೆ, ಬೇಕಿದ್ರೆ ಕೌಂಟ್ ಮಾಡಿ. ಅಷ್ಟು ಅದ್ಭುತವಾದ ವಿಚಿತ್ರವಾದ ಜ್ಞಾನ ನನಗೆ ಇದೆ. ಬಾಹುಕನಿಗೆ ಆಶ್ಚರ್ಯವಾಯಿತು. ಹೋಗ್ತಾ ಇರುವಾಗ, ಆ ವೇಗದಿಂದ ಹೋಗ್ತಾ ಇರುವಾಗ ಒಂದು ದೊಡ್ಡದಾದ ಆಲದ ಗಿಡ ಕಾಣಿಸ್ತು, ಈ ವಟವೃಕ್ಷ ಕಾಣಿಸ್ತು. ಇದರೊಳಗೆ ಎಷ್ಟು ಹಣ್ಣುಗಳಿವೆ ಹೇಳು ಅಂತ ಕೇಳಿದ. ಕೇಳಿದರೆ ಹೇಳ್ತಾನೆ ಪುಣ್ಯಾತ್ಮ, ಆಭ್ಯಾಂ ಫಲಸಹಸ್ರೇ ದ್ವೇ ಪಂಚೋನಂ ಶತಮೇವ ಚ. ಈ ವೃಕ್ಷದೊಳಗೆ 2095 ಹಣ್ಣುಗಳು ಇವೆ. ಎಷ್ಟು? 2095 ಹಣ್ಣುಗಳಿವೆ ಅಂತ ಹೇಳಿದ. ಹೇಳಿದ ಕೂಡಲೇನೆ ರಥವನ್ನು ನಿಲ್ಲಿಸಿ ಬಿಟ್ಟ ಕ್ಷಣಕ್ಕೇನೆ. ಯಾಕೋ ರಥ ನಿಲ್ಲಿಸಿದೆ, ಅಲ್ಲಿಗೆ ಹೋಗ್ಬೇಕಲ್ಲ ಮಗನೇ, ನನ್ನ ಶಾಟಿ ಹಿಂದೆ ಬಿದ್ದಿದೆ, ತೆಗೆದುಕೊಂಡು ಬಾ ಅಂತಂದ್ರೆ ಸಮಯವಾಗಿದೆ, ಗಡಿಬಿಡಿ ಆಗಿದೆ, ತುಂಬಾ ದೂರದಲ್ಲಿ ಹೋಗಿದೆ ಅಂತ ಹೇಳ್ತೀಯ ನೀನು, ಅಂತದ್ದು ಈಗ ಯಾಕಪ್ಪ ರಥ ನಿಲ್ಲಿಸಿದೆ, ಓಡ್ ಓಡ್ ಓಡ್ಸ್ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಮಹಾರಾಜ ಕ್ಷಮಿಸಬೇಕು, ನೀನು ಇಲ್ಲಿ 2095 ಹಣ್ಣುಗಳಿವೆ ಅಂತ ಹೇಳಿದ್ರೆ ನಾನು ಹೇಗೆ ನಂಬಲಿ? ನಾನು ಎಣಿಸ್ತೇನೆ. ಅಲ್ಲ, ಎಣಿಸೋದಕ್ಕೆ ಟೈಮ್ ಹೋಗುತ್ತೆ, ಸಮಯವಾಗತ್ತೆ, ನಮಗೆ ಅಲ್ಲಿ ಹೋಗ್ಬೇಕಲ್ಲ, ಗಡಿಬಿಡಿ ಇದೆ. ಆಹಾ, ಈಗ ನಿನ್ನ ವಿದ್ಯೆಯನ್ನು ನಾನು ನೋಡಬೇಕಾಗಿದೆ, ನೀನು ಸರಿಯಾಗಿ ಹೇಳಿದೆ, ನಾನು ಹೇಳ್ತೇನೆ 4000 ಹಣ್ಣುಗಳಿವೆ ಅಂತ ಹೇಳ್ತೇನೆ, 18,000 ಎಲೆಗಳಿವೆ ಅಂತ ಹೇಳ್ತೇನೆ, ಹೇಳಿದ್ದೆಲ್ಲ ಸತ್ಯವಾಗಬೇಕಂತೇನಿದೆ, ನಾನು ಎಣಿಸ್ತೇನೆ. ಆಯ್ತಪ್ಪ ಎಣಿಸು ಅಂತಂದ. ಪ್ರತ್ಯಕ್ಷಮೇ ತತ್ಕರ್ತಾಸ್ಮಿ ಶಾತಯಿತ್ವಾ ಬಿಭೀತಕಂ ಅಥತೆ ಗಣಿತೆ ರಾಜನ್ ದ್ವಿಜಾನಾಮ್ಯಪರೋಕ್ಷತಾಂ. ನಾನು ಎಣಿಸ್ತೇನೆ, ಎಣಿಸಿ ಇಲ್ಲಿ ಎಷ್ಟಿವೆ ಅನ್ನೋದನ್ನು ವಿಜಾನಾಮಿ ನಾನು ತಿಳಿದುಕೊಳ್ತೇನೆ ಅಂತ ಇಷ್ಟು ಹೇಳಿದ. ಬಾಹುಕ ಇಷ್ಟು ಹೇಳಿದಾಗ ಆಯ್ತೋ ಮಾರಾಯ ಎಣಿಸು ಅಂತ ಹೇಳಿದಾಗ ಏನ ಆಗ ಅವನು ಋತುಪರ್ಣ ರಾಜನಿಗೆ ಎಷ್ಟು ಟೆನ್ಷನ್ ಅಂದ್ರೆ, ಮೊದಲಿಗೆ ಹೇಳ್ತಾನೆ ಎಣಿಸು ಅಂತ ಹೇಳೋದಕ್ಕಿಂತ ಪೂರ್ವದೊಳಗೆ, ಶರಣಂ ತಾಂ ಪ್ರಪನ್ನೋಸ್ಮಿ ನವಿಘ್ನಂ ಕರ್ತು ಮರಸಿ, ನಾನು ದಮಯಂತಿಯನ್ನು ಮದುವೆ ಆಗಬೇಕಂತ ಹೊರಟಿದ್ದೇನೆ, ಅದಕ್ಕೆ ನೀನು ಈ ಹಣ್ಣು ಎಣಿಸೋದ್ರಾಗ ವಿಘ್ನ ಕೊಡಬೇಡ, ತಿರುಗಿ ಬರುವಾಗ ಎಣಿಸೋಣಲ್ಲ ಅಂತಂದ. ಅದಕ್ಕೆ ಆ ಬಾಹುಕ ಹೇಳ್ತಾನೆ, ಅಲ್ಲ ತಿರುಗಿ ಬರುವಾಗ ಎಷ್ಟು ಪಕ್ಷಿಗಳು ತಿಂದು ಹೋಗಿವೆ? ಆಗ ನೀನಂತೀಯ 2095 ಅಲ್ಲದೆ 2300 ಹಣ್ಣಿತ್ತು ಅಂತಂದ್ರೆ ತಿರುಗಿ ಬರುವಾಗ ಇಷ್ಟು ಹಣ್ಣುಗಳು ಬೆಳೆದಿವೆ ಅಂತ ಹೇಳ್ತೀನಿ ನೀನು. ಅಥವಾ 2000ವೇ ಹಣ್ಣುಗಳು ಉಳಿದಿತ್ತು ಅಂತಾಗಿದ್ರೆ 95 ಹಣ್ಣುಗಳ ಪಕ್ಷಿ ತಿಂದು ಹೋಗಿವೆ ಅಂತ ಹೇಳ್ತೀಯ. ಹೆಚ್ಚಾದ್ರೆ ಬೆಳೆದಿವೆ ಅಂತ ಹೇಳ್ತೀಯ, ಕಡಿಮೆ ಆದ್ರೆ ಪಕ್ಷಿ ತಿಂದು ಹೋಗಿವೆ ಬಿದ್ದಿವೆ ಅಂತ ಹೇಳ್ತೀಯ. ನನಗೆ ಅದೆಲ್ಲ ಬೇಕಾಗಿಲ್ಲ, ಈಗಿಂದೀಗಲೇ ನಾನು ಎಣಿಸ್ತೇನೆ.
ಯಾಕಂದ್ರೆ ಆ ಅದ್ಭುತವಾದ ವಿದ್ಯೆ ಅದು ನನಗೆ ಗೊತ್ತಾಗಬೇಕಲ್ಲ, ನಾನು ಕಲಿಬೇಕಾ ವಿದ್ಯೆಯನ್ನು, ಎಣಿಸ್ತೇನೆ. ಎಣಸು ಮಹಾರಾಯ ಎಣಸು ಅಂತ ಹೇಳಿದಾಗ ಎಣಿಸಿದರೆ ಅಕ್ಷರಶಃ ನಳ ಮಹಾರಾಜನಿಗೆ ಎಂಥ ಟೆನ್ಷನ್ನು, ಎಷ್ಟು ಪೇಷನ್ಸ್ ಅವನಿಗೆ ಅಂತಂದ್ರೆ ಎಲ್ಲ ಹಣ್ಣುಗಳನ್ನು ತೆಳಗೆ ಇಳಿಸಿ ಎಣಿಸಿದ ಮಹಾರಾಜ ಭಲೆ ಭೇಷ್ ಕರೆಕ್ಟ್ 2095 ಹಣ್ಣುಗಳಿವೆ. ಹಾಗಾದ್ರೆ ಇನ್ನೊಂದು ವಿದ್ಯೆ ಯಾವುದು ಬರ್ತದೆ ಅಂತ ಕೇಳ. ವಿದ್ಯಕ್ಷರದ ಯಜ್ಞಂ ಮಾಂ ಸಂಖ್ಯಾನೇ ಚ ವಿಶಾರದಂ ಬಾಹುಕಸ್ತಮುವಾಚಾತ ದೇಹಿ ವಿದ್ಯಾದ್ವಯಂಚ ಮೇ. ನನಗೆ ಅಕ್ಷವಿದ್ಯೆ, ಲೆಕ್ಕ ಹಾಕುವ ವಿದ್ಯೆ ಬರ್ತದೆ. ಲೆಕ್ಕ ಹಾಕುವ ವಿದ್ಯೆ ಅಂತಂದ್ರೆ ಇಲ್ಲಿ ಟಿಪ್ಪಣಿಯಲ್ಲಿ ಬಹಳ ಸುಂದರವಾಗಿ ಬರೀತಾರೆ. ಏನು ಅಂತಂದ್ರೆ, ಏನು ಅಕ್ಷಾಭಿಮಾನಿ ದೇವತೆಗಳು ಯಾರಿದ್ದಾರೋ ಆ ದೇವತೆಗಳನ್ನು ವಶ ಮಾಡಿಕೊಳ್ಳುವಂತಹ ವಿದ್ಯೆ. ಬರೇ ಲೆಕ್ಕ ಹಾಕುವ ಬುದ್ಧಿವಂತಿಕೆ ಅಲ್ಲ. ಆ ಲೆಕ್ಕಕ್ಕೆ ಅಭಿಮಾನಿ ದೇವತೆ ಯಾರಿದ್ದಾರೆ ಆ ದೇವತೆಯನ್ನೇ ವಶ ಮಾಡಿಕೊಂಡು ಬಿಡೋದು. ಇದು ಶಕುನಿ ಮಾಡಿಕೊಂಡಿದ್ದ, ಇದು ದ್ವಾಪರ ಮಾಡಿಕೊಂಡಿದ್ದ, ಇದು ಋತುಪರ್ಣನಿಗೆ ಬರ್ತಿತ್ತು. ಅಂದರೆ ಅದು ಹೇಗೆ ಅಂತಂದ್ರೆ, ಎರಡು ಬೀಳಲಿ ಅಂತೇಳಿ ಹಾಕಿದ್ರೆ ಅದು ಎರಡೇ ಬೀಳ್ಬೇಕು ಹೊರತು ಮೂರು ಬೀಳುವಾಗಿಲ್ಲ. ಹಾಗೆ ದೇವತೆಗಳನ್ನೇ ವಶ ಮಾಡಿಕೊಳ್ಳುವಂತಹ ವಿದ್ಯೆ ಅದು ಅಂತ ಹೇಳಿದಾಗ, ಮತ್ತೆ ನೀನ್ ನನಗೇನು ಕೊಡ್ತೇನೆ ಅಂತ ಕೇಳಿದ ಋತುಪರ್ಣ ರಾಜ. ನಾನು ನಿನಗೆ ಆ ಎಣಿಸುವ ಕಲೆಯನ್ನು ಕೊಡ್ತೇನೆ, ಗುಂಪನ್ನು ಎಣಿಸುವ ಕಲೆಯನ್ನು ಕೊಡ್ತೇನೆ, ಅಕ್ಷವಿದ್ಯೆಯನ್ನು ಕೊಡ್ತೇನೆ. ಹಾಗಾದ್ರೆ ನೀ ನನಗೇನು ಕೊಡ್ತೀಯ? ನಾನು ನಿನಗೆ ಅಶ್ವವಿದ್ಯೆಯನ್ನು ಕಳಿಸ್ತೇನೆ, ದಿವ್ಯವಾದ ಅಶ್ವವಿದ್ಯೆಯನ್ನು ಕಳಿಸ್ತೇನೆ ಅಂತ ಹೇಳಿದಾಗ ಆಯ್ತು ಅಂತೇಳಿ ಆಗಿಂದಾಗಲೇನೆ ನಲ ಮಹಾರಾಜ ಬಾಹುಕ ಏನಂತಾರೆ ಋತುಪರ್ಣ ರಾಜನಿಂದ ಎರಡು ವಿದ್ಯೆಗಳನ್ನು ಪಡೆದುಕೊಂಡ. ಅವನಿಗೆ ಅಶ್ವವಿದ್ಯೆಯನ್ನು ಧಾರೆ ಎರೆದು ಕೊಟ್ಟ. ಯಾವಾಗ ಅಕ್ಷವಿದ್ಯೆಯನ್ನು ಕಲಿತನೋ, ಉಪದೇಶವನ್ನು ಪಡೆದನೋ, ಪಡೆದ ಕೂಡಲೇನೆ ಏನಾಯಿತು ಅಂತಂದ್ರೆ, ತಸ್ಯಾಕ್ಷರದ ಯಜ್ಞಸ್ಯ ಶರೀರಾನ್ನಿಸೃತ ಕಲಿಹಿ. ಅಕ್ಷವಿದ್ಯೆಯನ್ನು ಕಲಿತ ಕ್ಷಣದೊಳಗೇನೆ ಕಲಿ ಹೊರ ವಿಲ್ಲಿ ವಿಲ್ಲಿ ಒತ್ತಾಡ್ತಾ ಹೊರಗೆ ಬಂದ್ಬಿಟ್ಟು ದಪ್ಪಂತ ಬಿದ್ದ ಹೊರಗೆ. ಹೇಗೆ ಅಂತ ನೋಡ್ತಾ ಇದ್ರೆ, ಕರ್ಕೋಟಕ ವಿಷಂ ತೀಕ್ಷ್ಣಂ ಮುಖಾತ್ ಸತತ ಮುದ್ವಮನ್. ಆ ಕಲಿ ಕರ್ಕೋಟಕ ನಾಗ ಕಚ್ಚಿದ ವಿಷ ಕಾರ್ತಾ ಬಿದ್ದಿದ್ದಾನೆ, ಕಾರ್ತಾ ಬಿದ್ದಿದ್ದಾನೆ. ಕಲೆ ತಸ್ಯ ತದಾರ್ಥಸ್ಯ ಶಾಪಾಗ್ನಿಸ್ತ ವಿನಿಸೃತ. ಆಗ ಆ ಕಲಿಯನ್ನು ನೋಡಿ ನಲ ಮಹಾರಾಜ ಶಾಪ ಕೊಡೋದಕ್ಕಾಗಿ ಎತ್ತಿದ ಕೈ. ಆಗ ಅವನು ಹೇಳ್ತಾನೆ, ತಮುವಾಚ ಕಲಿರ್ಭೀತೋ ವೇಪಮಾನ ಕೃತಾಂಜಲಿ. ಏ ಮಹಾರಾಜ, ಕೋಪಂ ಸಂಯಂಚ, ಶಾಂತವಾಗು ಶಾಂತವಾಗು, ಪ್ಲೀಸ್ ಶಾಂತವಾಗು. ಯಾಕೆ ಯಾಕೆ ಅಂತಂದ್ರೆ, ಇಂದ್ರಸೇನಸ್ಯ ಜನನೀ ಕುಪಿತ ಮಾಶಪತ್ಪುರ. ಇಂದ್ರಸೇನನ ತಾಯಿಯಾದ ದಮಯಂತಿ ನನಗೆ ಶಾಪ ಕೊಟ್ಟಿದ್ದಾಳೆ.
ಆ ಜೀವನ ಉಸಿರಿರುವವರೆಗೂ ವಿಲಿ ವಿಲಿ ಒದ್ದಾಡಿ ಸಾಯಲಿ ಅಂತ ಶಾಪ ಕೊಟ್ಟಿದ್ದಾಳೆ, ಅದೊಂದು ಶಾಪವನ್ನು ಹೊತ್ತುಕೊಂಡಿದ್ದೇನೆ. ಈ ಕರ್ಕೋಟಕ ನಾಗ ಎಂದು ಕಚ್ಚಿದಾನೆ, ಅವತ್ತಿನಿಂದ ಪೀಡೆ ಆಗ್ತಾ ಇದೆ ನನಗೆ. ಮಗನೇ, ನಿನಗೆ ಪೀಡೆ ಆಗ್ತಾ ಇಲ್ಲ, ಒಳಗಿರುವ ನನಗೆ ಪೀಡೆ ಆಗ್ತಾ ಇದೆ. ಯಾಕೆಂದ್ರೆ ಅವನು ಕಚ್ಚಿದ್ದು ನನಗೆ ಕಚ್ಚಿದಾನೆ. ಹಾಗಾಗಿ ಇಷ್ಟೆಲ್ಲ ದುಃಖದಿಂದ ನಾನು ಒದ್ದಾಡಿದ್ದೇನೆ. ಈಗ ನಾನು ನಿನಗೆ ಶರಣು ಬಂದಿದ್ದೇನೆ, ನನ್ನನ್ನು ರಕ್ಷಣೆಯನ್ನು ಮಾಡು, ನನಗೆ ಶಾಪ ಕೊಡಬೇಡ, ನಾನು ನಿನಗೊಂದು ವರ ಕೊಡ್ತೇನೆ. ಎರಡು ವರಗಳನ್ನು ಕೊಡ್ತೇನೆ. ಏನು ಎರಡು ವರ ಅಂತಂದ್ರೆ, ಒಂದು, ಈ ವೃತ್ತಾಂತವನ್ನು ಯಾರು ಕೇಳ್ತಾರೋ ಅವರಿಗೆ ಕಲಿಬಾಧೆಯೇ ಆಗೋದಿಲ್ಲ. ನಲಮಹಾರಾಜನ ಈ ಅದ್ಭುತವಾದ ದಿವ್ಯವಾದ ವೃತ್ತಾಂತವನ್ನು ಯಾರು ಕೇಳ್ತಾರೆ ಅವರಿಗೆ ಕಲಿ ಪೀಡೆಯೇ ಆಗುವುದಿಲ್ಲ, ಕಲಿ ಬಾಧೆ ಆಗುವುದಿಲ್ಲ, ಕಲಿ ಪ್ರವೇಶವೇ ಆಗುವುದಿಲ್ಲ. ಇನ್ನೊಂದು, ನಿನ್ನ ಕೀರ್ತಿ ಅಜರಾಮರವಾಗಿರ್ತಕ್ಕಂಥ ಕೀರ್ತಿ ಬರುತ್ತೆ. ಈ ಎರಡು ವರಗಳನ್ನು ನಾನು ನಿನಗೆ ಕೊಡ್ತೇನೆ, ದಯಮಾಡಿ ನನಗೆ ಅನುಗ್ರಹವನ್ನು ಮಾಡು. ಮತ್ ಪ್ರಸೂತ ಭಯಂ ತೇಷಾಂ ನಕಚಿತ್ ಭವಿಷ್ಯತಿ. ನನ್ನಿಂದ ಭಯವಿಲ್ಲ, ನನ್ನ ಜಾತಿಯವರಿಂದಲೂ ಕೂಡ ಅವರಿಗೆ ಪೀಡೆ ಆಗುವುದಿಲ್ಲ. ಅದಕ್ಕಾಗಿ ಹೇಳ್ತಾರೆ, ಬಹಳ ಸುಂದರವಾದ ಮಾತನ್ನು ಹೇಳ್ತಾರೆ. ಕರ್ಕೋಟಕಸ್ಯ ನಾಗಸ್ಯ ದಮಯಂತ್ಯಾಹ ನಲಸ್ಯ ಚ ಋತುಪರ್ಣಸ್ಯ ರಾಜರ್ಷೇಃ ಕೀರ್ತನಂ ಕಲಿನಾಶನಂ ಎಂಬುದಾಗಿ. ಕರ್ಕೋಟಕ ನಾಗ, ದಮಯಂತಿ, ನಲಮಹಾರಾಜ, ಋತುಪರ್ಣ ರಾಜ, ಈ ನಾಲ್ಕು ಜನರನ್ನು ಯಾರು ನಿತ್ಯದೊಳಗೆ ಸ್ಮರಣೆಯನ್ನು ಮಾಡಿ ಈ ನಾಲ್ಕು ಜನರ ವೃತ್ತಾಂತವನ್ನು, ಕಥೆಯನ್ನು ಯಾರು ಕೇಳ್ತಾರೆ ಅವರಿಗೆ ಸುತರಾಂ ಕಲಿಬಾಧೆ ಆಗುವುದಿಲ್ಲ, ಕಲಿಪೀಡೆ ಆಗುವುದಿಲ್ಲ. ಕಲಿಸ್ತ್ವನ್ನೇನ ನೋ ದೃಷ್ಟ ಕಥೆಯನ್ನೈಷಧೇನ ವೈ. ಇಷ್ಟು ಮಾತನಾಡುವುದು ಆ ಋತುಪರ್ಣ ರಾಜನಿಗೂ ಗೊತ್ತಾಗಲಿಲ್ಲ. ಸಂವಾದ ನಡೆದ. ತಥೋ ಗತತ್ವರೋ ರಾಜ ನೈಷಧ ಪರವೀರ್ಯ. ಆಗ ಋತುಪರ್ಣ ರಾಜ ನಡಿಯೋ ನಡಿಯೋ ನಡಿ, ಬೇಗ ಬೇಗ ನಡಿ ಅಂತ ಹೇಳಿದ, ಹೊರಟು. ಸಂಪ್ರನಷ್ಟೇ ಕಲೌ ರಾಜ ಸಂಖ್ಯಾಯಸ್ಯ ಫಲಾನ್ಯುತ. ಯಾವಾಗ ಕಲಿ ಅವನ ಹೊಟ್ಟೆಯಿಂದ ಒಳಗಿನಿಂದ ಹೊರಗೆ ಹೋದ, ಅತ್ಯಂತ ಕುರೂಪಿಯಾದ ಬಾಹುಕನೊಳಗೂ ಒಂದು ವಿಶಿಷ್ಟವಾದ ಕಾಂತಿ ಬಂತು. ಕಾಂತಿ ಸಂತೋಷವಾಗಿ ಆನಂದವಾಗಿ ಅವನಿಗೆ ಗೊತ್ತಾಯ್ತು ಕಲಿ ಬಾಧೆ ಕಲಿ ಪೀಡೆ ಪರಿಹಾರವಾಗಿದೆ ಅಂತ ಗೊತ್ತಾಯ್ತು. ತಥೋ ವಿದರ್ಭಾನ್ ಸಂಪ್ರಾಪ್ತಂ ಸಾಯಾನ್ನೇ ಸತ್ಯವಿಕ್ರಮ್. ನಾಳೆ ಬೆಳಗ್ಗಿನ ಸೂರ್ಯಾಸ್ತದ ಒಳಗೆ ಅವರು ಹೋಗಬೇಕಾಗಿತ್ತು, ಆದರೆ ಇವತ್ತು ಸೂರ್ಯೋದಯದ ಒಳಗೆ ಹೋಗಬೇಕಾಗಿತ್ತು. ಇವತ್ತಿನ ದಿನ ಸೂರ್ಯಾಸ್ತಕ್ಕೇನೆ ಒಳಗೆ ಪ್ರವೇಶವನ್ನು ಮಾಡಿಬಿಟ್ಟ. ಅಷ್ಟು ವೇಗದಿಂದ ಏನಂತಾರೆ ಬಾಹುಕ ತಂದು ಮುಟ್ಟಿಸ್ತಾನೆ. ಮುಟ್ಟಿಸಿದಾಗ ಋತುಪರ್ಣಂ ಜನಾರಾಜ್ಞೆ ಭೀಮಾಯ ಪ್ರತ್ಯವೇದಯತ. ಆಗ ಭೀಮರಾಜನಿಗೆ ಹೋಗಿ ಹೇಳಿದ್ರು ಋತುಪರ್ಣ ರಾಜ ಬಂದಿದ್ದಾನೆ.
ಅಂತ ಹೇಳಿದಾಗ ಭೀಮರಾಜ ಓಡಿ ಬಂದು ಅವನಿಗೆ ಸ್ವಾಗತವನ್ನು ಮಾಡಿದ. ದಮಯಂತಿ ಶುಶ್ರಾವ ರಥಘೋಷ. ಇಷ್ಟಾಗ್ತಾ ಇರುವಾಗ ಆ ರಥ ಬಂತಲ್ಲ, ಆ ರಥದ ಘೋಷ ಧ್ವನಿ, ಆ ಕುದುರೆಯ ನಾದ ಢೇಂಕಾರ, ಇವುಗಳನ್ನು ದೂರದಲ್ಲಿರ್ತಕ್ಕಂಥ ದಮಯಂತಿಯ ಕಿವಿಗೆ ಬಿತ್ತು. ಬಿದ್ದ ಕ್ಷಣದೊಳಗೇನೆ ಅವಳಿಗೆ ಆನಂದವಾಯಿತು, ಆನಂದವಾಯಿತು. ನಲ ಮಹಾರಾಜ ಬಂದ ಅಂತ ಗೊತ್ತಾಗಿ ಬಿಡ್ತು ಅವಳಿಗೆ. ಈಗೂ ಕೆಲವೊಮ್ಮೆ ಗೊತ್ತಾಗತ್ತೆ, ಆ ಹಾರ್ನ್ ಶಬ್ದ, ಸ್ಕೂಟರ್ ಶಬ್ದ ಆದ ಕೂಡಲೇ ಓ ನಮ್ಮ ಯಜಮಾನರು ಬಂದರು ಅಂತ ತಿಳ್ಕೊತಾರೆ. ಗೆಜ್ಜಿ ಸಪ್ಪಳ, ಬಳಿ ಸಪ್ಪಳಗಳಾಯ್ತು ಅಂತಂದ್ರೆ ನಮ್ಮ ಮಡದಿಯರು ಬಂದಿದ್ದಾರೆ ಅಂತ ಗೊತ್ತಾಗತ್ತೆ. ಹೇಗೋ ಹಾಗೆ ಆ ರಥದ ಶಬ್ದದಿಂದಲೇನೆ ದಮಯಂತಿ ಗೊತ್ತಾಯ್ತು ನಲ ಮಹಾರಾಜ ಬಂದ. ಹೇಗಿತ್ತು ರಥದ ಶಬ್ದ? ಯಥಾ ಮೇಘಸ್ಯ ನದತಃ ಗಂಭೀರಂ ಜಲದಾಗಮೇ ಪರಂ ವಿಸ್ಮಯಮಾಪನ್ನ ಶ್ರುತ್ವಾನಾದಂ ಮಹಾಸ್ವನಂ. ಆ ಮೇಘಸ್ವರವಿದ್ದಂತಹ ಮೇಘನಾದ ಅದನ್ನು ನೋಡಿ ಬಹಳ ಸಂತೋಷವಾಯಿತು, ಆನಂದವಾಯಿತು. ದಮಯಂತಿ ವಾಚ ಯಥಾಸೋ ರಥ ನಿರ್ಘೋಷ ಪೂರಯನ್ನಿವ ಮೇದಿನಿ. ತನ್ನ ಜೊತೆಗೆ ಇರುವ ಸಹೇಲಿಗಳಿಗೆ ಹೇಳ್ತಾ ಇದ್ದಾಳೆ, ಈ ರಥಘೋಷ ಭೂಮಿಯನ್ನು ತುಂಬುವ ಹಾಗೆ, ಪೂರ್ಣವಾಗುವ ಹಾಗೆ ಏನು ಬರ್ತಾ ಇದೆಯಲ್ಲ, ಈ ರಥಘೋಷದಿಂದಲೇನೆ ಹೇಳ್ತಾ ಇದ್ದೇನೆ ನಲ ಮಹಾರಾಜ ಇಲ್ಲಿ ಬಂದಿದ್ದಾನೆ. ಎಂಥವನು? ಅಸಂಖ್ಯೇಯ ಗುಣೋಪೇತಂ, ಎಣಿಸಲು ಅಸಾಧ್ಯವಾದ ಗುಣಗಳಿಂದ ಯುಕ್ತನಾದವ, ಪರಾಕ್ರಮಿಯಾದವ ನನ್ನ ಮಹಾರಾಜ, ನನ್ನ ಯಜಮಾನ ಬಂದಿದ್ದಾನೆ. ಯಾವಾಗ ಅವನನ್ನು ನೋಡ್ತೇನೆ, ಯಾವಾಗ ಅವನನ್ನು ಬಿಗಿದಪ್ಪಿಕೊಳ್ತೇನೆ, ಯಾವಾಗ ಅವನ ಜೊತೆಗೆ ಮಾತನಾಡ್ತೇನೆ, ಯಾವಾಗ ಅವನ ಮುಂದೆ ಕಣ್ಣೀರು ಸುರಿಸ್ತೇನೆ ಅಂತ ಕಾಯ್ತಾ ಇದ್ದೇನೆ. ಹೋಗೋಣ ಹೋಗೋಣ, ಬೇಗ ಬೇಗ ಹೋಗೋಣ ಅಂತ ಅತ್ಯಂತ ಕಾತುರದಿಂದ ಆಸಕ್ತಿಯಿಂದ ಕೂತಾ ಇದ್ದಾರೆ. ಪ್ರಭು ಕ್ಷಮಾಪಮನ್ ವೀರಶ್ಚ ದಾತಾ ಚಾಪ್ಯಧಿಕೋ ನೃಪೈಹಿ. ಎಂಥವನು ರಾಜ ಅಂತ ಹೇಳಿದಾಗ ಎಲ್ಲ ಸಾಕಷ್ಟು ಮಾತುಗಳನ್ನು ಹೇಳ್ತಾರೆ. ನಸ್ಮರಾಮ್ಯನೃತಂ ಕಿಂಚಿನ್ನ ಸ್ಮರಾಮ್ ಅಪಕಾರತಾಂ ನಚ ಪರ್ಯುಷಿತಂ ವಾಕ್ಯಂ ಸ್ವೈರೇಶ್ವಪಿ ಮಹಾತ್ಮನ. ಅಲ್ಲ, ಇಲ್ಲಿ ನಲ ಮಹಾರಾಜ ಬಂದಾನೆ ಅಂತ ನಿನಗೆ ಹೇಗೆ ಗೊತ್ತಾಯ್ತು? ಅಲ್ಲಿ ಬಂದವನು ಬಾಹುಕ ಬಂದಿದ್ದಾನೆ. ಎಲ್ಲಿದ್ದಾನೆ ನಲ ಮಹಾರಾಜ? ಆ ಕುದುರೆಯ ಧ್ವನಿಯಿಂದಲೇ ನಾನು ಹೇಳ್ತಾ ಇದ್ದೇನೆ, ಅವನು ನಲನೇ ಇದ್ದಾನೆ. ಇಲ್ಲದೇ ಇದ್ರೆ ನಾನು ಅಗ್ನಿಪ್ರವೇಶವನ್ನು ಮಾಡಿಬಿಡ್ತೇನೆ. ಯಾಕೆ ನನ್ನ ಮನಸ್ಸು ಆ ನಲನನ್ನು ನೋಡಬೇಕು, ನಲನ ಜೊತೆಗೆ ಮಾತನಾಡಬೇಕು, ನಲನನ್ನು ಬಿಗಿದಪ್ಪಿಕೊಳ್ಳಬೇಕು ಅಂತೇಳಿ ನನ್ನ ಮನಸ್ಸಿನಲ್ಲಿ ಬಂದಿದೆ ಅಂತಂದ್ರೆ ಅವನು ಪರಪುರುಷನಾಗಲಿಕ್ಕೆ ಸಾಧ್ಯವಿಲ್ಲ, ಅವನು ನಲನೇ ಇದ್ದಾನೆ. ಏನ್ ಕಾನ್ಫಿಡೆಂಟ್ ಅದು, ಏನ್ ಪಾತಿವ್ರತ್ಯ ಅದು.
ನನ್ನ ಮನಸ್ಸು ಹೋಗಿದ್ದೆ ಅಂತಂದ್ರೆ ಅವನು ನನ್ನ ಯಜಮಾನನ್ನೇ ಆಗಿರ್ಬೇಕು, ಬೇರೆಯವರಾಗ್ಲಿಕ್ಕೆ ಸಾಧ್ಯವಿಲ್ಲ ಅನ್ನುವ ಧೈರ್ಯ ನೋಡಿ ಎಂತ ಅದ್ಭುತವಾದದ್ದು. ಮಹಾಭಾರತ ಈ ಪಾಸಿಟಿವಿಟಿ, ಈ ತರಹದ ಗುಣಗಳನ್ನೇ ರೊಚ್ಚಿಗೆಬ್ಬಿಸುತ್ತೆ, ಅದ್ಭುತ ರೀತಿಯಿಂದ ತಿಳಿಸಿಕೊಡುತ್ತೆ. ಇಲ್ಲದೇ ಇದ್ರೆ ನಾನು ಅಗ್ನಿಯೊಳಗೆ ಪ್ರವೇಶವನ್ನು ಮಾಡಿಬಿಡ್ತೇನೆ. ನ ಸ್ಮರಾಮ್ಯ ಅನೃತಂ ಕಿಂಚಿತ್, ನಾನು ಎಂದಿಗೂ ನನ್ನ ಬಾಯಿಂದ ಸುಳ್ಳು ಬಂದಿಲ್ಲ, ನನ್ನ ಬಾಯಿಂದ ಸುಳ್ಳು ವಿಚಾರ ಮಾಡಿಲ್ಲ. ನಾನು ಏನು ವಿಚಾರ ಮಾಡಿದ್ದೇನೆ ಅದು ಸತ್ಯವಾಗಿದೆ. ನನ್ನ ಬಾಯಿಯೊಳಗೆ ಏನು ಮಾತು ಬಂದಿದೆ ಅದು ಸತ್ಯವೇ ಆಗಿರ್ತದೆ, ಸುಳ್ಳಾಗ್ಲಿಕ್ಕೆ ಸಾಧ್ಯವಿಲ್ಲ. ಪ್ರಭು ಕ್ಷಮಾತ ಕ್ಷಮಾವಾನ್ ವೀರಶ್ಚ ದಾತಾಚ ಪೆದಿಕೋ ನೃಪೈ ಅಹೋ ನೀಚಾನುವರ್ತಿ, ಎಂಥ ರಾಜ ನನ್ನ ಯಜಮಾನ, ಸಮರ್ಥ ಪರಾಕ್ರಮಿ ಕ್ಷಮಾವಾನ್ ವೀರ, ಜಗತ್ತಿಗೆ ಅಪ್ರತಿಮವಾಗಿ ದಾನವೀರ ಶೂರನಾಗಿದ್ದಾನೆ. ಅಂಥವನು ಇನ್ನೊಬ್ಬರ ಸೇವೆಯನ್ನು ಮಾಡ್ತಾ ಇದ್ದಾನೆ ಅಂದ್ರೆ ಅವಳಿಗೆ ಹೇಗಂತಂದ್ರೆ, ಋತುಪರ್ಣ ರಾಜ ಬಂದಿದ್ದ ಅಂದ್ರೆ ಋತುಪರ್ಣ ರಾಜನನ್ನು ಕರೆದುಕೊಂಡು ಬಂದವನು ನಲ. ಅಂದಮೇಲೆ ನಲ ಬಂದಿದ್ದಾನೆ ಅಂದಮೇಲೆ ಅವನು ಸಾರಥ್ಯವನ್ನು ಮಾಡ್ತಾ ಇದ್ದಾನೆ ಅಂದ್ರೆ ಏನಿದು, ಎಂಥ ಪರಿಸ್ಥಿತಿ ಬಂತು ಅಂತ ದುಃಖ ಪಡ್ತಾಳೆ ಪಾಪ. ಆರುರೋಹ ಮಹಾವೇಶ್ಮ, ಓಡ್ತಾಳೆ ಓಡ್ತಾಳೆ ಅವನ ಗುಣಗಳನ್ನು ನೆನೆಸ್ತಾ, ಎಲ್ಲಿದ್ದಾನೆ ಯಾರಿದ್ದಾನೆ ನೋಡೋಣ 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 ಅಂತ ಹೇಳಿ ಒಳಗಿನಿಂದ ಓಡಿ ಮೇಲೆ ಬರ್ತಾಳೆ. ಮೇಲೆ ಬಂದು ನೋಡ್ತಾಳೆ, ಕುಳ್ಳ ಮನುಷ್ಯ, ಚೊಂಚ ಕೈ, ಕರಿ ಕರಿ ರೂಪ. ಶಾಕ್ ಆಯ್ತು ಒಂದು ಸೆಕೆಂಡು. ಆದರೂ ಇವನು ನಲನೇ, ನನ್ನ ಮನಸ್ಸು ಹೋಗಿದೆ ಅಂದ್ರೆ ಇವನು ನಲ ಮಹಾರಾಜ ಅಂತ ಗಟ್ಟಿಯಾಗಿ ಒಂದು ಕಡೆಗೆ ಹೇಳ್ತಾ ಇದ್ದ. ಅಷ್ಟರೊಳಗೆ ಭೀಮರಾಜ ತಾನು ಬಂದ, ಆ ಋತುಪರ್ಣ ರಾಜನನ್ನು ಸ್ವಾಗತವನ್ನು ಮಾಡಿ ಕರೆದುಕೊಂಡು ಹೋದ. ಋತುಪರ್ಣ ಕೇಳ್ತಾ ಇದ್ದಾನೆ, ಏನು ರಾಜರಿಲ್ಲ, ರಾಜ್ಯವಿಲ್ಲ, ಏನು ವೈಭವನೇ ಇಲ್ಲಲ್ಲ. ಏ ಇಲ್ಲ ಇಲ್ಲ, ನಾಳೆ ಬರ್ತಾರೆ, ನಾಳೆ ನಿನಗೆಲ್ಲ ಗೊತ್ತಾಗುತ್ತೆ, ನಡಿ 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 ಬಾಬಾ ಬಾಬಾ ಅಂತ ಬಹಳ ಮಾತನಾಡಲಿಕ್ಕೆ ಸಾಧ್ಯವಿಲ್ಲದೆ ಇರುವ ಹಾಗೆ ಅವನನ್ನು ಕರೆದುಕೊಂಡು ಹೋಗಿ ಏನಂತಾರೆ ವಿಶ್ರಾಂತಿ ಗೃಹಕ್ಕೆ ಕೊಟ್ಟು ಕಳಿಸಿ ಬಿಡ್ತಾರೆ. ಅಶ್ವಾಗಾರಕ್ಕೆ ಈ ಯಾರು ಬಾಹುಕ ತಾನು ಹೊರಟಿದ್ದಾನೆ. ಅಷ್ಟರೊಳಗೆ ಅವನು ವಾರ್ಷ್ಣೇಯ ಬಂದು ಸೇರಿಕೊಂಡ, ಹಿಂದೆ ಬರ್ತಾ ಇದ್ದಲ್ಲ, ವಾರ್ಷ್ಣೇಯ ಬಂದ. ವಾರ್ಷ್ಣೇಯ ಬಂದಾದ ಮೇಲೆ ಸ್ವಲ್ಪ ಧೈರ್ಯ ಬಂದ, ಹಾಗಾದ್ರೆ ವಾರ್ಷ್ಣೇಯಗೆ ಏನಾದ್ರು ಗೊತ್ತಾಗಿದೇನು ಅಂತ ವಾರ್ಷ್ಣೇಯನ ಮುಖ ನೋಡ್ತಾಳೆ. ಮುಖ ನೋಡಿದ್ರೆ ವಾರ್ಷ್ಣೇಯನ ಏನೂ ಗೊತ್ತಾಗಿಲ್ಲ ಅವನಿಗೆ, ಇವನು ನಲ ಅನ್ನೋದೇ ಗೊತ್ತಾಗಿಲ್ಲ. ಅವನಿಗೆ ಒಂದು ಸಂಶಯ ಬಂದಿತ್ತು, ನಲನ ಮಾತಲಿಯ ಅಥವಾ ನಲನಿಂದ ವಿದ್ಯೆಯನ್ನು ಕಲಿತವನ ಅನ್ನೋ ಒಂದು ಸಣ್ಣ ಸಂಶಯ ಬಂದಿತ್ತು. ಮುಖದ ಮೇಲೆ ಕ್ವಶನ್ ಮಾರ್ಕ್ ಇತ್ತು, ಆದರೆ ಆನ್ಸರ್ ಸಿಕ್ಕಿದ್ದಿಲ್ಲ ಆ ವಾರ್ಷ್ಣೇಯನಿಗೂ. ಇವಳು ದಮಯಂತಿ ವಿಚಾರವನ್ನು ಮಾಡ್ತಾಳೆ. ತಥೋ ಮಧ್ಯಮ ಕಕ್ಷಾಯಾಂ ದದರ್ಶ ರಥಮಸ್ಯಂ ತಂ ಭೀಮ ಪ್ರತಿಜಗ್ರಾಹ ಕಿಂ ಕಾರ್ಯಂ ಸ್ವಾಗತಂ ತೇಸ್ತು ರಾಜ್ಞಾ ಪೃಷ್ಟ ಸ ಭಾರತ ನಾಭಿಜಜ್ಞೆ ನೃಪತಿಯೇ ದಹಿತ್ರಾರ್ಥೆ ಸಮಾಗತಂ ಇತ್ಯಾದಿಯಾಗಿ ಹೇಳ್ತಾರೆ. ನೈವ ಸ್ವಯಂವರ ಕಥಾಂ ನ ಚ ವಿಪ್ರ ಸಮಾಗಮಂ ನ ಚಾನ್ಯಂ ಕಿಂಚಿದಾರಂಭಂ ಸ್ವಯಂವರ ವಿಧಿಂ ಪ್ರತಿ.
ಭೀಮರಾಜನನ್ನು ಕುರಿತು ಋತುಪರ್ಣ ಕೇಳ್ತಾ ಇದ್ದಾನೆ. ಸ್ವಯಂವರ ಕಥೆ ಹರಟಿ ನಡೀತಾ ಇಲ್ಲ, ಬ್ರಾಹ್ಮಣರು ಬಂದಿಲ್ಲ, ಏನು ಬೇರೆ ವೈಭವ ತಯಾರಿಗಳು ನಡೀತಾ ಇಲ್ಲ, ಸ್ವಯಂವರದ ವಿಧಿವಿಧಾನವಾಗ್ತಾ ಇಲ್ಲ, ಏನಿದು? ನಾನು ಬಂದ್ಬಿಟ್ಟಿದ್ದೇನೆ, ಮುಂದೇನು ಅಂತಂದ್ರೆ ಪಶ್ಚಾದುದರ್ಕೆ ಜ್ಞಾಸ್ಯಾಮಿ ಕಾರಣಂ ಯದ್ ಭವಿಷ್ಯತಿ, ಯಾವ ಕಾರಣಕ್ಕಾಗಿ ನಿನ್ನ ಕರೆಸಿದ್ದೇವೆ ಎನ್ನುವುದನ್ನು ಪಶ್ಚಾದುದರ್ಕೆ ಸೂರ್ಯ ಉದಯಿಸ್ತಾ ಇರುವಾಗ ಅರ್ಥಾತ್ ನಾಳಿನ ದಿನ ನಿನ್ನ ತಿಳಿತೀಯ ಅಂತ ಹೇಳಿದರು. ಸೂತಪುತ್ರಂಚ ವಾರ್ಷ್ಣೇಯಂ ಬಾಹುಕಂಚ ತಥಾವಿಧಂ ಚಿಂತೆಯಾಮಾಸ ವೈದರ್ಭಿ ಕಸ್ಸೈಷ ರಥನಿಸ್ವನಃ. ಹಾಗಾದರೆ ನಾನು ಕೇಳಿದ ರಥಧ್ವನಿ ಇದು ಋತುಪರ್ಣ ರಾಜನ ರಥದ್ದೇನಾ? ಹಾಗಾದರೆ ಅವನು ನಲ ಇರಬೇಕಲ್ಲ. ನಲಸೈವ ಮಹಾನಾಸಿ ನಚ ಪಶ್ಯಾಮಿ ನೈಷಧಂ, ಇಲ್ಲೋ ನಲ ಕಾಣುತ್ತಾ ಇಲ್ಲ. ಯಥಾಯಂ ರಥ ನಿರ್ಘೋಷೋ ನೈಷಧಸ್ಯೇವ ಲಕ್ಷ್ಯತೆ ಏವಂ ಸಾ ತರ್ಕಯಿತ್ವಾತು ದಮಯಂತಿ ವಿಷಾಂಪತಿ. ಬಹಳ ವಿಚಾರವನ್ನು ಮಾಡಿ ವಿಚಾರವನ್ನು ಮಾಡಿ ವಿಚಾರವನ್ನು ಮಾಡಿ ಕೊನೆಗೆ ಒಂದು ನಿಶ್ಚಯವನ್ನು ಮಾಡಿಕೊಂಡು ನಾನು ನಲನನ್ನು ಹುಡುಕ್ಬೇಕು, ಗುರುತಿಸ್ಬೇಕು, ಇವನು ನಲ ಹೌದೋ ಅಲ್ಲೋ ಅನ್ನೋ ನಿಶ್ಚಯವಾಗಬೇಕಲ್ಲ, ಅದಕ್ಕೇನು ಮಾಡಬೇಕು ಅಂತ ದೂತಿಂ ಪ್ರಸ್ಥಾಪಯಾಮಾಸ ನೈಷಧಾನ್ವೇಷಣೇಶು ಬಾ. ಕೆಲವು ಮಾತುಗಳನ್ನು ಕಿವಿಲಿ ಒಬ್ಬ ದೂತಿಯನ್ನು ಕರೀತಾಳೆ, ಸೇವಕಿ ದಾಸಿಯನ್ನು ಕರೀತಾಳೆ, ಭಾರಿ ಅದ್ಭುತ ಬುದ್ಧಿವಂತೆ ಚಲುವೆ ಅಂತ ದಾಸಿಯನ್ನು ಕರೆದು ದಮಯಂತಿ ಹೇಳ್ತಾಳೆ, ಹೋಗು ನೀನು ನೇರವಾಗಿ ಅಶ್ವಶಾಲಾಕ್ಕೆ ಹೋಗು. ಏನು ಅವಳ ಹೆಸರು ಕೇಶಿನಿ ಅಂತ ಅವಳ ಹೆಸರು. ಆ ವಿಕೃತನಾದ ರಸ್ವಬಾಹು ಚಂಚುಗಳುಳ್ಳ ಕರಿಕರಿ ರೂಪವುಳ್ಳ ಗಿಡ್ಡ ಮನುಷ್ಯ ಇದ್ದಾನಲ್ಲ, ಅವನು ಯಾರು, ಅವನ ಆಕ್ಟಿವಿಟೀಸ್ಗಳು ಏನು, ಅವನು ಹೇಗಿದ್ದಾನೆ, ಹೇಗೆ ಅಡಿಗೆ ಮಾಡ್ಕೊಳ್ತಾನೆ, ಹೇಗೆ ಊಟ ಮಾಡ್ಕೊಳ್ತಾನೆ, ಆ ಅಡಿಗೆಯ ರುಚಿ ಏನಿದೆ, ಇದನ್ನೆಲ್ಲ ನೋಡ್ಬೇಕಲ್ಲ, ತಿಳ್ಕೊಂಬರ್ತೀಯ ನೀನು ಬುದ್ಧಿವಂತಿಕೆಯಿಂದ ಅಂತ ಹೇಳಿ ಆಜ್ಞೆಯನ್ನು ಮಾಡಿ ಕಳಿಸ್ತಾಳೆ. ಆ ಕೇಶಿನಿ ಹೋಗ್ತಾಳೆ. ಹೋಗಿ ಆ ಬಾಹುಕನನ್ನು ಇವನು ನಲ ಎಂಬುದಾಗಿ ಗುರುತಿಸ್ತಾಳೋ ಇಲ್ಲೋ, ಮತ್ತಿನ್ನೇನಾದ್ರೂ ಪರೀಕ್ಷೆಗಳನ್ನು ಮಾಡ್ತಾಳೋ, ಎಲ್ಲ ಘಟನಾವಳಿಗಳು ನಾಳೆಯ ದಿನ ಬರ್ತದೆ. ಪುನಃ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುಂ ಮಮ. ಶ್ರೀಕೃಷ್ಣಾರ್ಪಣಮಸ್ತು. ಈ ಒಟ್ಟಾರೆ ನಲ ಮಹಾರಾಜನ ಕಥೆಯಿಂದ ನಮಗೆ ತಿಳಿದು ಬರೋದು ನಿತ್ಯದೊಳಗೂ ಚಿಂತ್ಯವಾದ ನಲ ಮಹಾರಾಜನ ಕಥೆ. ಇನ್ನೂ ತುಂಬ ಇದೆ, ನಾಳೆ ನಾಡದ್ದು ಮತ್ತೆ ನಲ ಮಹಾರಾಜನ ಚರಿತ್ರೆಯೇ ಬರ್ತದೆ. ವಿಶೇಷವಾಗಿ ತಿಳಿದುಕೊಳ್ಳುವಂತಹದ್ದು ಕೀರ್ತನಂ ಕಲಿನಾಶನಂ. ನಲ ಮಹಾರಾಜನ ಸ್ಮರಣೆಯಿಂದ ಇವತ್ತು ಕಲಿ ನಮ್ಮಲ್ಲಿ ನಿಂತು ತಾಂಡವ ಮಾಡ್ತಾ ಇದ್ದಾನೆ.
ಆ ಕಲಿಯನ್ನು ಹೊರಗೆ ಹೋಗಿಸುವುದಕ್ಕೆ ನಲಮಹಾರಾಜನ ಚಿಂತನೆ ಇದು ಬಹಳ ಅನಿವಾರ್ಯ ಎಂಬುದಾಗಿ ಪ್ರಸಂಗದಲ್ಲಿ ಮತ್ತ ತಿಳಿತಾ, ಯಾಕೆ ಕಲಿನೇ ವರ ಕೊಟ್ಟಿದ್ದಾನೆ, ನಿನ್ನನ್ನು ಋತುಪರ್ಣ ರಾಜನನ್ನು ಕರ್ಕೋಟಕ ನಾಗನನ್ನು ದಮಯಂತಿಯನ್ನು ಯಾರು ಸ್ಮರಣೆಯನ್ನು ಮಾಡ್ತಾರೋ ಅವರಿಗೆ ನನ್ನ ಬಾಧೆ ಆಗುವುದಿಲ್ಲ ಅಂತ ಹೇಳಿದ್ದಾನೆ. ಅಂದಮೇಲೆ ಆ ಬಾಧೆ ಆಗದಿರುವಂತೆ ನೋಡಿಕೊಳ್ಳುವ ಹೊಣೆಗಾರಿಕೆ ಇನ್ನಾದರೂ ನಾವು ಹೊರೋಣಲ್ಲ ಅಂತ ತಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಇವತ್ತಿನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತಿ ಗುರುರ್ಮಮ.